R S S ಪದವನ್ನು ಕಡತದಿಂದ ತೆಗೆದುಹಾಕಿ, ಇಲ್ಲವಾದರೆ ನಾವು ಸದನ ನಡೆಸೋದಕ್ಕೆ ಬಿಡಲ್ಲ. ಸ್ಪೀಕರ್ಗೆ ಪ್ರತಿಪಕ್ಷ ನಾಯಕ r ashok ಅವರು ಒತ್ತಡವನ್ನು ಹೇರಿದ್ದಾರೆ. ಆರ್ ಎಸ್ ಎಸ್ ಬೆಂಕಿ ಹಚ್ಚುತ್ತೆ, ಆರ್ ಎಸ್ ಎಸ್ ಇಂದ ಏನಾಗಬೇಕು, ಈ ಥರದೆಲ್ಲ ಮಾತು ಬಂತಲ್ಲ ಅಲ್ಲಿ. ಆರ್ ಎಸ್ ಎಸ್ ನಾನು ಯಾವುದೇ ಕಾರಣಕ್ಕೂ ಒಪ್ಪಲ್ಲ ಅಂತ siddaramaiah ಹೇಳಿದರು. ಯಾವುದೇ ಕಾರಣಕ್ಕೂ ಆರ್ ಎಸ್ ಎಸ್ ಅನ್ನು ನಾನು ಒಪ್ಪಲ್ಲ, ಆರ್ ಎಸ್ ಎಸ್ ಫೇಸ್ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ ಅಂತ ಹೇಳಿದ್ರಲ್ಲ. ಅದಕ್ಕೆ ಖರ್ಗೆ ಅವರು ಮಾತಾಡ್ತಾ ಇದ್ರು. ಇಲ್ಲಿ ಬಿ ಜೆ ಪಿಯವರೆಲ್ಲ ಇಲ್ಲಿ ಇದ್ದಾರಲ್ಲ, ಫಾರಿನಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಫಾರಿನಲ್ಲಿ ಓದ್ಕೊಳ್ತಾ ಇದ್ದಾರೆ, ಇವ್ರು ಯಾರು ಇಲ್ಲಿ ಆರ್ ಎಸ್ ಎಸ್ ಶಾಖೆಯನ್ನು ಇವ್ರ ಮಕ್ಕಳು ಯಾರೂ ಕಟ್ತಾ ಇಲ್ಲ. ಇಲ್ಲಿ ಇಲ್ಲಿ ಬಿ ಜೆ ಪಿ ನಾಯಕರು ಯಾರಿದ್ದಾರೋ ಇವರ ಮಕ್ಕಳು ಯಾರು ಆರ್ ಎಸ್ ಎಸ್ ಶಾಖೆಯನ್ನು ಇಲ್ಲಿ ಕಟ್ತಾ ಇಲ್ಲ. ಆರಾಮಾಗಿ ಅವರು ಫಾರಿನಲ್ಲಿ ಓದ್ಕೊಂಡು ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ಬಡವರ ಮಕ್ಕಳು ಮಾತ್ರ ಆರ್ ಎಸ್ ಎಸ್ನ ಶಾಖೆಗೆ ಬೇಕು. ಅದಕ್ಕೆ ಬಿ ಜೆ ಪಿಯವರು ಹೇಳ್ತಾ ಇದ್ರು ಪ್ರಿಯಾಂಕ್ ಖರ್ಗೆ ಅವ್ರಿಗೆ, ಓ ನಿಮ್ಮ ಮಕ್ಕಳು ಹಾಗಾದರೆ ಯಾವ ದಲಿತ ಕೇರಳಿದ್ದಾರೆ ಇವಾಗ ಸ್ವಲ್ಪ ಹೇಳ್ತೀರಾ ಅಂತ ಅವರು ಕೂಡ ಕೇಳ್ತಾ ಇದ್ರು. ಇದಾದ ಮೇಲೆ ಈ ಆರ್ ಎಸ್ ಎಸ್ ಅನ್ನೋ ಶಬ್ದವನ್ನೇ ಇಲ್ಲಿನ ಕಡತದಿಂದ ತೆಗೆದುಹಾಕಿ ಸ್ವಾಮಿ ಅಂತ ಹೇಳಿ r ashok ಒಂದು ಕಡೆ ಒತ್ತಡವನ್ನು ಹೇರಿದ್ದಾರೆ. ಜೈ ಶ್ರೀರಾಮ್ ಅಂತ ಬಿ ಜೆ ಪಿ ಶಾಸಕರು ಘೋಷಣೆಯನ್ನು ಕೂಗಿದ್ರು. ದಲಿತ ವಿರೋಧಿ ಬಿ ಜೆ ಪಿ ಅಂತ ಕಾಂಗ್ರೆಸ್ ಘೋಷಣೆ ಕೂಗ್ತಿಲ್ಲಿ, ನೀವು ಬ್ರಿಟಿಷರ ಏಜೆಂಟ್ ಅಂತ siddaramaiah ಆಕ್ರೋಶವನ್ನು ಹೊರಹಾಕಿದ್ರು.
ಮಾಡೋದು.
ನಾವು ದೇಶವನ್ನು ಜೋಡಿಸುವಂತ ಸಂಘಟನೆಗಳಿಗೆ ದೇಶವನ್ನು ಜೋಡಿಸುವಂತವ್ರು ನಾವು.
ಯಾವ ನೋಡಿ, ಕಡತದಿಂದ ತೆಗಿಬೇಕು. ಇಲ್ಲ, ನಾನ್ ನಾನ್ ಹೇಳ್ತಾ ಇರೋದು
ಇದು ನಾನ್ ನಾನ್ ಪಾರ್ಲಿಮೆಂಟರಿ ವರ್ಡ್ ಅಲ್ಲ.
ಕಡತದಿಂದ ತೆಗಿಬೇಕು.
ಕಾಂಗ್ರೆಸ್ ಅವರು ಈ P F I agent ಅಂತೀನಿ, ಅದನ್ನು ಹಾಕಿ ಹಂಗಾರೆ, ಅದನ್ನು ಬರೀರಿ ಬರೀರಿ.
It is not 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 it is not unparliamentary.
Congress ಅವರು ಪಿ ಎಫ್ ಐ ಏಜೆಂಟ್ ಅಂತ ಹೇಳ್ತೀರಿ, ಬರೀರಿ ಹಂಗಾರೆ, ಅದನ್ನು ಬರೀರಿ ಹಂಗಾರೆ, ಅದನ್ನು ಬರ್ಕೊಳ್ಳಿ.
ಬರೀರಿ. ಇನ್ನೇನ್ ಮತ್ತೆ ಪಿ ಎಫ್ ಐ ಎಲ್ಲ ಅವ್ರ ಏಜೆಂಟ್ಗಳೇ ಅಲ್ಲ.
ಏ ಯಾವ್ದನ್ನೂ ಇದ್ ಮಾಡ್ಬೇಡಿ,
ಏಜೆಂಟ್ ಅಂತೀರಿ,
ನೀವು
ರೆಕಾರ್ಡ್ ಮಾಡ್ಬೇಡಿ.
ಬರೀರಿ.
ಆರ್ ಎಸ್ ಎಸ್ ನವರು ಹೇಳ್ದಾಗ ಮಾಡೋದು.
ನಾವು ದೇಶವನ್ನು ಜೋಡಿಸುವಂತ ಸಂಘಟನೆಗಳಿಗೆ ದೇಶವನ್ನು ಜೋಡಿಸುವಂತವ್ರು ನಾವು.
ಯಾವ ನೋಡಿ, ಕಡತದಿಂದ ತೆಗಿಬೇಕು. ಇಲ್ಲ, ನಾನ್ ನಾನ್ ಹೇಳ್ತಾ ಇರೋದು
ಇದು ನಾನ್
ಕಡತದಿಂದ ತೆಗಿಬೇಕು. ದೇಶವನ್ನು ಜೋಡಿಸುವಂತ ಸಂಘಟನೆಗಳಿಗೆ ದೇಶವನ್ನು ಜೋಡಿಸುವಂತವ್ರು ನಾವು.
ಯಾವ ನೋಡಿ, ಕಡತದಿಂದ ತೆಗಿಬೇಕು. ಇಲ್ಲ, ನಾನ್ ನಾನ್ ಹೇಳ್ತಾ ಇರೋದು
ಇದು ನಾನ್ ನಾನ್ ಪಾರ್ಲಿಮೆಂಟರಿ ವರ್ಡ್
ಕಡತದಿಂದ ತೆಗಿಬೇಕು.
ಕಾಂಗ್ರೆಸ್ ಅವರು ಈ P F I agent ಅಂತೀನಿ, ಅದನ್ನು ಹಾಕಿ ಹಂಗಾರೆ, ಅದನ್ನು ಬರೀರಿ ಬರೀರಿ.
ಅಲ್ಲ. It is not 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 it is not unparliamentary.
Congress ಅವರು ಪಿ ಎಫ್ ಐ ಏಜೆಂಟ್ ಅಂತ ಹೇಳ್ತೀರಿ, ಬರೀರಿ ಹಂಗಾರೆ, ಅದನ್ನು ಬರೀರಿ ಹಂಗಾರೆ, ಅದನ್ನು ಬರ್ಕೊಳ್ಳಿ.
ಬರೀರಿ. ಇನ್ನೇನ್ ಮತ್ತೆ ಪಿ ಎಫ್ ಐ ಎಲ್ಲ ಅವ್ರ ಏಜೆಂಟ್ಗಳೇ ಅಲ್ಲ.
ಏ ಯಾವ್ದನ್ನೂ ಇದ್ ಮಾಡ್ಬೇಡಿ,
ಏಜೆಂಟ್ ಅಂತೀರಿ,
ನೀವು
ರೆಕಾರ್ಡ್ ಮಾಡ್ಬೇಡಿ.
ಬರೀರಿ.
ಆರ್ ಎಸ್ ಎಸ್ ನವರು ಹೇಳ್ದಾಗ ಮಾಡೋದು.
ದೇಶದ್ರೋಹಿ ಕಾಂಗ್ರೆಸ್ಸಿಗೆ
ಧಿಕ್ಕಾರ ಧಿಕ್ಕಾರ, ಜಿಂದಾಬಾದ್.
R S S Zindabad, R S S Zindabad,
ನಾವ್ ಹೇಳಿದ್ರೆ ಆಗ್ತಾರ ಅನ್ಸೋದು.
R S S Zindabad.